Hello everyone, welcome back to our channel. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸುಂದರವಾಗಿರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ರಟ್ಟಿರುತ್ತಲ್ವ, ನಮ್ಮನೆಗಳಲ್ಲಿ ರಟ್ಟಂತೂ ಏನೋ ಬಿಸಾಕುವ ವಸ್ತು, ಅದಂತೂ ಕ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ. ಈ ರಟ್ಟನ್ನು ಉಪಯೋಗಿಸ್ಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟು ನಾನೇನು ಮಾಡಿದ್ದೀನಿ, ಆ ರಟ್ಟನ್ನು, ಈ ಕಾರ್ಡ್ಬೋರ್ಡ್ ಶೀಟನ್ನು ನಾನು ಡೈಮಂಡ್ ಶೇಪಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ವಿಡಿಯೋ ನೋಡ್ತಿದ್ರೆ ನಿಮಗೆ ಗೊತ್ತಾಗ್ತಿರ್ಬೋದು, ನಾನು ಸ್ವಲ್ಪ ಫಾಸ್ಟಾಗಿ ನಿಮಗೆ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಫಾಸ್ಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಡೈಮಂಡ್ ಶೇಪಲ್ಲಿ ನಾನು ಕಟ್ ಮಾಡಿಬಿಟ್ಟು ನಂತರ ಅದನ್ನು ನೀವು ನೋಡ್ತಿರ್ಬೋದು ವಿಡಿಯೋದಲ್ಲೀಗ ನಾನು ಉಲನ್ನನ್ನು ಸುತ್ತಿದ್ದೀನಿ. ಅರ್ಧ ಭಾಗದಲ್ಲಿ ನಾನು ಬ್ಲೂ ಕಲರ್ ಉಲನ್ನನ್ನು ಸುತ್ತಿದ್ದೀನಿ. ನೆಕ್ಸ್ಟ್ ಇನ್ನರ್ಧ ಭಾಗದಲ್ಲಿ ನಾನು ಯೆಲ್ಲೋ ಕಲರ್ ಉಲನ್ ಉಲನ್ನನ್ನು ಸುತ್ತಿದ್ದೀನಿ. ನೋಡಿ, ಈ ರೀತಿ ಉಲನ್ ಸುತ್ತಿ ಆದಮೇಲೆ ಅದನ್ನು ಪಕ್ಕಕ್ಕಿಡಿ. ನಂತರ ಒಂದು ಪೇಪರ್ ಕಪ್ಪನ್ನು ತೊಗೊಂಡ್ಬಿಟ್ಟು ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ನೋಡಿ ಆ ಕಲರನ್ನು ಪೇಂಟ್ ಮಾಡಿ. ಫಸ್ಟು ನನಗೆ ಇಲ್ಲಿ ಪಿಂಕ್ ಕಲರ್ ತುಂಬಾ ಇಷ್ಟ, ಸೊ ಹಾಗಾಗಿ ನಾನು ಪಿಂಕ್ ಕಲರ್ ಮಾಡಿದ್ದೀನಿ. ನಿಮಗೆ ಯಾವ ಕಲರ್ ಇಷ್ಟ ನೋಡಿ ಆ ಕಲರಲ್ಲಿ ನೀವು ಪೇಪರ್ ಕಪ್ಪನ್ನು ಫಸ್ಟು ಕಲರ್ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ನಾನು ಫಸ್ಟು ನೀಟಾಗಿ ಈ ಪೇಪರ್ ಕಪ್ಪನ್ನು ಕಲರ್ ಮಾಡ್ತಾ ಇದ್ದೀನಿ. ಫುಲ್ ಕಲರ್ ಮಾಡೋದು ತೋರಿಸಿದ್ರೆ ನಿಮಗೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ, ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಆಲ್ರೆಡಿ ನನಗೆ ಪೂರ್ತಿ ನಾನು ಪೇಪರ್ ಕಪ್ಪನ್ನು ಹೀಗೆ ಕಲರ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ನಾನು ಈ ಮಾರ್ಕರ್ ಪೆನ್ನಿಂದ ಹೀಗೆ ನೋಡಿ ಈ ರೀತಿ ನಾನು ಸ್ಟಾರನ್ನು ಬರೀತಾ ಇದ್ದೀನಿ. ನೀವು ಮಾರ್ಕರ್ ಪೆನ್ ಆದರೂ ತೊಗೋಬೋದು ಅಥವಾ ಒಂದು ಸ್ಕೆಚ್ ಪೆನ್ ತೊಗೊಂಡ್ಬಿಟ್ಟು ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನ್ನಲ್ಲಿ ಈ ರೀತಿ ನೀವು ಸ್ಟಾರನ್ನು ಬರ್ಕೊಳ್ಳಿ. ಬ್ಲ್ಯಾಕ್ ಕಲರ್ ಆದರೆ ಸ್ವಲ್ಪ ಎದ್ದು ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಬ್ಲ್ಯಾಕ್ ಕಲರಲ್ಲಿ ತೊಗೊಂಡಿದ್ದೀನಿ. ನೋಡಿ, ಮಿಡಲ್ ಮಿಡಲ್ನಲ್ಲಿ ಚಿಕ್ಕ ಚಿಕ್ಕದಾಗಿ ಸ್ಟಾರನ್ನು ಬರ್ಕೊಳ್ಬೇಕಾಗತ್ತೆ. ನಂತರ ಒಂದು ಉಲನ್ನನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಸೂಜಿನ ಪೋಣಿಸ್ಕೊಂಡು ನೋಡಿ ಈ ರೀತಿ ಒಂದು ಪೇಪರ್ಗೆ ನೀವು ಏನಪ್ಪ ಪೇಪರ್ ತೊಗೊಂಡಿದ್ದಾರೆ ಅನ್ಬೋದು, ಏನಕ್ಕೆ ಅಂತ ಹೇಳಿ ನಿಮಗೆ ಮುಂದೆ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಫಸ್ಟು ಪೇಪರ್ಗೆ ನಾನೇನು ಮಾಡಿದ್ದೀನಿ, ಈ ಉಲ್ಲನನ್ನು ಹೀಗೆ ನೋಡಿ ಹಾಕ್ಕೊಂಡಿದ್ದೀನಿ. ನಂತರ ನಾವೇನು ಪೇಪರ್ ಕಪ್ಪನ್ನು ನಾವು ರೆಡಿ ಮಾಡಿದ್ವಲ್ಲ ಅದಕ್ಕೆ ನಾನು ಲೇಸನ್ನು ಸುತ್ಕೊಂಡಿದ್ದೀನಿ. ಸಾರಿ, ಎಡಿಟಿಂಗಲ್ಲಿ ಆ ಲೇಸ್ ಸುತ್ತೋದು ಮಿಸ್ ಆಗಿದೆ. ನೋಡಿ, ಈಗ ಅದನ್ನು ನಾನು ನೋಡಿ ಉಲನ್ ಬಿಚ್ಕೊಳ್ಬಾರ್ದು, ಮೇಲೆ ಬಂದುಬಿಡಬಾರ್ದು ಅನ್ನೋದಕ್ಕೋಸ್ಕರ ನಾನು ಕೆಳಗಡೆ ಪೇಪರ್ನ ಹಾಕಿರೋದು. ಈಗ ನಿಮಗೆ ಗೊತ್ತಾಗಿರ್ಬೋದು ಯಾಕೆ ಅಂತ. ನಂತರ ನಿಮಗೆ ಬೇಕಾದ ಶೇಪಲ್ಲಿ ಇರುವಂತಹ ಬೀಡ್ಸನ್ನು ತಗೊಳ್ಳಿ. ಈ ಶೇಪು ಆ ಶೇಪು ಅಂತ ಏನಿಲ್ಲ, ನಿಮಗೆ ಚೆನ್ನಾಗಿ ಕಾಣಿಸುವಂತಹ ಯಾವುದೇ ಕಲರಿನದಾಗಲಿ ಅಥವಾ ಯಾವುದೇ ಥರದ ಶೇಪಿನದಾಗಲಿ ನೀವು ಬೀಡ್ಸನ್ನು ತಗೊಳ್ಬಹುದು. ನಾನಿಲ್ಲಿ ನನ್ನ ಮನೇಲಿ ಇರುವಂತಹ ಬೀಡ್ಸನ್ನು ಹಾಕಿಬಿಟ್ಟು ಮನೆಯಲ್ಲಿ ಇರುವಂತಹ ಪೇಪರ್ ಕಪ್ಪನ್ನು ನಾನು ಯೂಸ್ ಮಾಡಿಬಿಟ್ಟು ಒಂದು ಸುಂದರವಾಗಿರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ.
ನೋಡಿ, ನಾನೀಗೇನು ರೆಡಿ ಮಾಡ್ತಾ ಇದ್ದೀನಲ್ಲ, ಅದನ್ನು ನೀವೇನಾದ್ರು ಮಾಡಿಬಿಟ್ಟು ಬಾಗಿಲಲ್ಲಿ ಹಾಕಿದರೆ ವಾವ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಸಖತ್ತಾಗಿ ಕಾಣಿಸುತ್ತೆ. ಇದಿಷ್ಟು ನೋಡಿದರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ನಾವೇನು ಮಾಡ್ತಿದ್ದೀವಿ ಅಂತ. ಎಸ್, ನಾವಿವಾಗ ಸೈಡ್ ವಾಲ್ ಹ್ಯಾಂಗಿಂಗ್ನ ಮಾಡ್ತಾ ಇದ್ದೀವಿ. ನೋಡಿ, ಪೇಪರ್ ಕಪ್ಪಿಗೆ ನಾನು ಈ ರೀತಿ ಬೀಡ್ಸ್ಗಳನ್ನು ಹಾಕಿದ್ದೀನಿ. ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಗೋಲ್ಡನ್ ಕಲರ್ ಆಗಿರೋದ್ರಿಂದ. ನಂತರ ಪಾಂಪಾಂ ಬಾಲನ್ನು ಕೂಡ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಉಲನನ್ನು ತುಂಬಾ ಈಸಿ, ಉಲನನ್ನು ನೀವು ನೋಡಿ ಉಲನಿಂದನೇ ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು. ಸ್ವಲ್ಪ ಸುತ್ತಬಿಟ್ಟು ನಂತರ ಅದನ್ನು ರೋಲ್ ಮಾಡಿ ಕಟ್ ಮಾಡಿದರೆ ಆಯಿತು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಂತರ ಆ ಉಲನ್ನಿನ ಪಾಂಪಾಂ ಬಾಲ್ ಮೇಲ್ಗಡೆ ನಾನು ಚಿಕ್ಕದಾಗಿರುವಂತಹ ಗಂಟೆ ಶೇಪಿನ ಬೀಡ್ಸನ್ನು ತೊಗೊಂಡಿದ್ದೀನಿ. ಗಂಟೆ ಶೇಪ್ ಇರುತ್ತಲ್ಲ, ಆ ರೀತಿ ನಾನು ಬೀಡ್ಸನ್ನು ತೊಗೊಂಡ್ಬಿಟ್ಟು ಹಾಕಿದ್ದೀನಿ. ನಂತರ ನಾವೇನು ಕೆಳಗಡೆ ಫಸ್ಟ್ ನಾವು ಪೇಪರ್ ಕಪ್ ಮೇಲ್ಗಡೆ ಹಾಕಿದ್ವಲ್ಲ, ಅದೇ ರೀತಿ ನೀವು ಬೀಡ್ಸ್ಗಳನ್ನು ಮೇಲ್ಗಡೆನೂ ಕೂಡ ಹಾಕಬೇಕಾಗುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೇ ರೀತಿ ಪ್ಯಾಟ್ರನ್ ಆದರೆ ನೋಡಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಸೇಮ್ ಅದೇನು ಕೆಳಗಡೆ ನಾನು ಈ ಪಾಂಪಾಂ ಬಾಲ್ ಕೆಳಗಡೆ ಏನಿತ್ತಲ್ಲ ಅದೇ ರೀತಿ ಬೀಡ್ಸ್ಗಳನ್ನು ನಾನು ಮೇಲ್ಗಡೆನೂ ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಸೈಡ್ ತೋರಣ ಅಥವಾ ಬಾಗಿಲಿಗೆ ಹಾಕುವಂತಹ ಹಾರಗಳು, ಬಾಗಿಲಿಗೆ ಹಾಕುವಂತಹ ತೋರಣ ಇವೆಲ್ಲಗಳನ್ನು ನಾವು ಅಂಗಡಿಯಿಂದ ತಗೊಬಂದರೆ ತುಂಬಾ ಖರ್ಚು ಬೀಳುತ್ತೆ. ಅದೇ ನೀವು ಸ್ವಲ್ಪ ಐಟಮ್ಸ್ಗಳನ್ನು ತೊಗೊಂಡು ಬಂದುಬಿಟ್ಟು ಈ ಥರ ಬೀಡ್ಸ್ಗಳನ್ನು ತೊಗೊಂಡು ಬಂದು ನೀವೇ ಮನೆಯಲ್ಲೇ ಮಾಡಿದರೆ ನಿಮ್ಮ ಬೇಕಾದ ರೀತಿಯಲ್ಲಿ, ಬೇಕಾದ ಕಲರಲ್ಲಿ, ಬೇಕಾದ ಶೇಪಲ್ಲಿ ನೀವೇ ಮನೆಯಲ್ಲೇ ಮಾಡ್ಕೊಳ್ಬಹುದು. ನೋಡಿ, ನಾನೀಗ ಈ ರೀತಿ ಬೀಡ್ಸ್ ಹಾಕಿದ ನಂತರ ನಾವೇನು ಡೈಮಂಡ್ ಶೇಪಲ್ಲಿ ಮಾಡ್ಕೊಂಡಿದ್ವಲ್ಲ ಅದನ್ನು ನಾನಿಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ನೋಡಿ, ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಮತ್ತೆ ಇನ್ನೊಂದು ಕಲರಿನ ನಾನು ಪಾಂಪಾಂ ಬಾಲನ್ನು ತಗೊಂಡು ಅದರ ಮೇಲೆ ಗಂಟೆ ಶೇಪಿನ ಬೀಡ್ಸನ್ನು ಹಾಕಿಬಿಟ್ಟು ಮತ್ತೆ ನಾವೇನು ಹಾಕಿದ್ವಲ್ಲ ಕೆಳಗಡೆ ಅದೇ ರೀತಿಯ ಬೀಡ್ಸ್ಗಳನ್ನು ನಾನು ಮೇಲ್ಗಡೆ ಕೂಡ ನಾನು ಹಾಕ್ತಿದ್ದೀನಿ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೀವು ನೋಡ್ತಿದ್ರೆ ಇವಾಗ ವಾವ್ ಅನು ಅಂತ ಅಂತಿರಬಹುದು ಅಲ್ವಾ? ನಿಮ್ಮ ಅನಿಸಿಕೆನ ಮಾತ್ರ ನನಗೆ ಕಮೆಂಟ್ ಮೂಲಕ ತಿಳಿಸಲೇಬೇಕು, ಅದನ್ನು ಮಾತ್ರ ನೀವು ಮರಿಲೇಬೇಡಿ. ನೋಡಿ, ಈಗ ನಾವು ಮತ್ತೆ ಇದನ್ನು ಹೀಗೆ ಉಲನ್ನಿ ನಾವು ಸುತ್ತಿರೋದ್ರಿಂದ ನೀವು ಅಲ್ಲಿ ಸೂಜಿನ ಪೋಣಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಇದರ ಮೇಲುಗಡೆ ಕೂಡ ನಾನು ಬೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಕೆಳಗಡೆ ನಾವೇನು ಹಾಕಿದ್ವಲ್ಲ ಅದೇ ರೀತಿಯಲ್ಲೇ ಅದೇ ನೀವು ಸ್ಟೆಪ್ಪಲ್ಲೇ ನೀವು ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ಐಟಮ್ಸ್ಗಳನ್ನು ನಾವು ಮನೆಯಲ್ಲಿ ಹಬ್ಬಗಳಲ್ಲೆಲ್ಲ ಮಾಡಿಬಿಟ್ಟು ಗೋಡೆಗಳಿಗೆ ಅಲಂಕಾರ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಂದವರೆಲ್ಲರೂ ಕೂಡ ನೀವೇ ಮಾಡಿದ್ದ ಅಂತ ಹೇಳಿ ಕೇಳಿಬಿಟ್ಟು ಶಬಾಷ್ಗಿರಿ ಕೂಡ ಕೊಡ್ತಾರೆ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಮಾಡಿಬಿಟ್ಟು ಹಾಕಿ.
ನೋಡಿ, ನೀವು ಮನೆಯಲ್ಲಿ ಬಾಗಿಲಿಗೆ ಇದನ್ನು ತೋರಣವಾಗಿ ಮಾಡಿ ಹಾಕ್ಬೋದು, ಅಥವಾ ನೀವು ವಾಲ್ ಡೆಕೋರೇಷನ್ ಕೂಡ ಮಾಡ್ಬೋದು ಈ ರೀತಿ ಮಾಡಿಬಿಟ್ಟು. ನೋಡಿ, ಈ ರೀತಿ ಬೀಡ್ಸ್ ಆದಮೇಲೆ ನಂತರ ಮತ್ತೆ ನಾನು ಬೇರೆ ಕಲರಿನ ಪಾಮ್ ಪಾಮ್ ಬಾಲನ್ನು ತೊಗೊಂಡ್ಬಿಟ್ಟು ಮತ್ತೆ ನಾನು ಈ ಬೀಡ್ಸ್ಗಳನ್ನು ಸೇಮ್ ಕೆಳಗಡೆ ಏನು ಹಾಕಿದ್ದೀವಲ್ಲ ಅದೇ ರೀತಿಯೇ ನಾನು ಫುಲ್ ಆ್ಯಸ್ it is ಹೇಗಿದೆಯಲ್ಲ ಹಾಗೆ ನಾನು ಬೀಡ್ಸ್ಗಳನ್ನು ಇಲ್ಲಿ ಮೇಲ್ಗಡೆನೂ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕೊನೆಯದಾಗಿ ನಾನು ಎಂಡಲ್ಲಿ ಈ ರೀತಿ ನಾಟನ್ನು ಹಾಕ್ಕೊಂಡ್ಬಿಟ್ಟು ಅಲ್ಲಿ ಹ್ಯಾಂಗ್ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ನೋಡಿ ಈ ರೀತಿ ರಿಂಗ್ ಥರ ಮಾಡ್ತಾ ಇದ್ದೀನಿ. ನೀವು ವಾಲಲ್ಲಿ ಏನಾದರೂ ಅಲ್ಲಿ ಮೊಳೆ ಇದ್ದರೆ ಅದಕ್ಕೂ ಕೂಡ ನೀವು ಹಾಕ್ಬೋದು, ಅಥವಾ ಬಾಗಿಲಿಗೆ ಸೈಡ್ ತೋರಣವಾಗಿ ಕೂಡ ನೀವು ಮಾಡ್ಬೋದು. ವಾವ್, ಎಷ್ಟು ಚೆನ್ನಾಗಾಗಿದೆಯಲ್ಲ, ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಈ ರೀತಿ ನೀವು ಏನಾದರೂ ಅಂಗಡಿಯಲ್ಲಿ ತೊಗೊಳಕ್ಕೆ ಹೋದರೆ ತುಂಬಾ ರೇಟ್ ಆಗುತ್ತೆ. ಬಟ್ ಇಲ್ಲಿ ಕಡಿಮೆ ಬಜೆಟಲ್ಲಿ ನಾವು ಎಷ್ಟು ಸುಂದರವಾಗಿರುವಂತಹ ವಸ್ತು ರೆಡಿ ಮಾಡಿದ್ವಿ ಅಂತ.
ಈಗ ಮನೆಯಲ್ಲೇ ಬ್ಯೂಟಿಫುಲ್ ಆಗಿರುವಂತಹ ತೋರಣ ಹೇಗೆ ಮಾಡೋದು ಅಂತ ನೋಡಿದ್ರಲ್ವ. ಒಂದು ಚಿಕ್ಕ ಬಟ್ಟೆಯಲ್ಲಿ ಏನು ಮಾಡ್ಬೋದು ಅಂತ ಮುಂದೆ ತೋರಿಸಿದ್ದೇನೆ ನೋಡಿ.
ಒಂದು ಚಿಕ್ಕ ಬಟ್ಟೆಯಿಂದ, ಕೇವಲ ಒಂದು ಚಿಕ್ಕ ಬಟ್ಟೆಯಿಂದ ಎಷ್ಟು ಚೆನ್ನಾಗಿರುವಂತಹ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಬ್ಲೌಸ್ ಹೊಲಿದು ನೆಕ್ಸ್ಟ್ ಉಳಿದಿರುವಂತಹ ಚಿಕ್ಕ ಚಿಕ್ಕ ಬಟ್ಟೆ ಇರುತ್ತಲ್ಲ, ಅದರಲ್ಲಿ ನೀವು ಈ ರೀತಿ ರೆಡಿ ಮಾಡಬಹುದು. ನೋಡಿ, ನಾನೀಗ ಒಂದು ಸ್ಕ್ವಯರ್ ಪೀಸನ್ನ ಬಟ್ಟೆ ಇದೆ, ಅದಕ್ಕೆ ನಾನಿಲ್ಲಿ ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕೈಯಲ್ಲೇ ನಾನು ಹೀಗೆ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಎಳೆ ಎಳೆ ಬಿಚ್ಕೋಬಾರ್ದು ಎದುರುಗಡೆ ಅಂತ ಹೇಳಿ ನಾನು ಹೀಗೆ ಮಡಚಿಬಿಟ್ಟು ಹೊಲಿತಾ ಇದ್ದೀನಿ. ಕೇವಲ ಒಂದು ಚಿಕ್ಕ ಬಟ್ಟೆಯಿಂದ ಎಷ್ಟು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದ್ದೀನಿ ಗೊತ್ತಾ. ನೋಡಿ, ಈ ರೀತಿ ನಾನು ಈಗ ಆಲ್ರೆಡಿ ಒಂದು ಸೈಡು ಇದನ್ನು ಹೊಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹೊಲಿಗೆ ಹಾಕ್ಕೊಳ್ಬೇಕು. ನೀವು ಮಿಷನ್ಲಿ ಬೇಕಾದರೂ ಹಾಕ್ಕೋಬಹುದು. ನಾನಿಲ್ಲಿ ಕೈಯಲ್ಲೇ ಹೊಲಿಗೆ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಮೇಲಿಂದ ಕೆಳಗಿನವರೆಗೂ ನಾನು ಹೊಲಿಗೆ ಹಾಕ್ಕೊಂಡ ತಕ್ಷಣ ನಂತರ ಕೆಳಗಡೆ ಇಲ್ಲಿ ಒಂದು ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೀವು ಕೆಳಗಡೆ ಗಂಟನ್ನು ಹಾಕ್ಕೊಂಡ ನಂತರ ನಾವೀಗ ಇದನ್ನು ಉಲ್ಟಾ ಮಾಡಿಬಿಟ್ಟು ಹೊಲಿಗೆ ಹಾಕ್ಕೊಂಡಿದ್ದೀವಿ. ಈ ಬ್ಲೌಸ್ ಪೀಸನ್ನು ಹೊಲಿಗೆನ ಉಲ್ಟಾ ಮಾಡಿಬಿಟ್ಟು ನಾವು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ನೋಡಿ ಈ ರೀತಿ ಸೀದಾ ಮಾಡ್ಕೊಳ್ಬೇಕು. ನೀವೇನೀಗ ಉಲ್ಟಾ ಮಾಡಿ ಹೊಲಿದಿದ್ರಲ್ಲ ಅದನ್ನು ಸೀದಾ ಮಾಡ್ಕೋಬೇಕು. ನೋಡಿ, ಈ ರೀತಿ ಬಟ್ಟೆನ ನಾವು ನೋಡಿ ಹೀಗೆ ನಾವು ಸರಿ ಮಾಡ್ಕೊಂಡ ನಂತರ ಮತ್ತೆ ಇದನ್ನು ನೀವು ಫೋಲ್ಡ್ ಮಾಡಿ ಅದನ್ನು ಮಿಡಲ್ನಲ್ಲಿ ತಗೊಳ್ಳಿ. ನಾವೇನು ಹೊಲಿಗೆ ಹಾಕ್ಕೊಂಡಿದ್ವಲ್ಲ ಅದು ಮಿಡಲ್ನಲ್ಲಿ ಬಂದು ಹೀಗೆ ಫೋಲ್ಡ್ ಮಾಡಬೇಕು. ವಿಡಿಯೋ ನೀವು ಕ್ಲೀನಾಗಿ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಮತ್ತೆ ಫೋಲ್ಡ್ ಮಾಡಿಕೊಂಡು ಮತ್ತೆ ನಾವು ಎಡ್ಜಿಗೆ ಈ ರೀತಿ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಎರಡು ಕೆಳಗಡೆ ಬಟ್ಟೆ ಹಾಗೆ ಮೇಲ್ಗಡೆ ಬಟ್ಟೆ ಎರಡು ಕೂಡ ನೀಟಾಗಿ ಹೀಗೆ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ.
ನೋಡಿ, ಈ ರೀತಿ ಹೊಲಿಗೆ ಹಾಕೊಂಡ ನಂತರ ಇಲ್ಲಿ ನಾವು ಲಾಸ್ಟಿಗೆ ಗಂಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಹೊಲಿಗೆ ಬಿಚ್ಚಬಾರ್ದು ಅಲ್ವಾ, ಹಾಗಾಗಿ ನಾವು ಇದನ್ನು ಒಂದು ಗಂಟನ್ನು ಹಾಕ್ಕೊಳ್ಳೋಣ.
ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಬಟ್ಟೆಗಳು ತುಂಬಾ ಹೇಗಿದ್ದರೂ ಇರುತ್ತೆ. ಆ ರೀ ಅವುಗಳನ್ನು ನಾವು ಕಲರ್ ಕಲರ್ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಚಿಕ್ಕ ಮಕ್ಕಳು ಇದ್ರಂತೂ ಮನೆಯಲ್ಲಿ ನೀವು ಇದನ್ನು ಟ್ರೈ ಮಾಡೇ ಮಾಡ್ತೀರಾ. ಏನಪ್ಪ ಹಾಗಾದರೆ ಚಿಕ್ಕ ಮಕ್ಕಳಿದ್ದರೆ ಟ್ರೈ ಮಾಡ್ತಿದ್ದೀ ಮಾಡ್ತೀವಿ ಅಂದ್ಕೊಂಡಿದ್ದೀರಾ? ಕೊನೆವರೆಗೂ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ನಾವೀಗ ಮತ್ತೆ ಹೊಲಿಗೆ ಏನು ಹಾಕ್ಕೊಂಡಿದ್ವಲ್ಲ ಅದನ್ನು ಮಿಡಲ್ನಲ್ಲಿ ಬರೋ ರೀತಿ ಮಾಡಿಕೊಂಡು ಅದನ್ನು ಮಡಚ್ಕೊಂಡು ನಾನು ಮತ್ತೆ ಹೊಲಿಗೆನ ಹಾಕ್ಕೊಳ್ತಿದ್ದೀನಿ. ನೋಡಿ, ನಾವು ಮೊದಲಿಗೆ ಸ್ಕ್ವಯರ್ ಶೇಪಲ್ಲಿ ಬಟ್ಟೆನ ತಗೊಂಡ್ವಿ ಆಯಿತಾ. ಅದನ್ನು ನಾವು ಹಾಫ್ ಭಾಗದಷ್ಟು ಮಡಚಿಬಿಟ್ಟು ರೆಕ್ಟ್ಯಾಂಗಲ್ ಶೇಪಲ್ಲಿ ಬರುವಂತೆ ನಾವು ಹೊಲಿಗೆನ ಹಾಕ್ಕೊಂಡ್ವಿ. ನಂತರ ಅದನ್ನು ಮತ್ತೆ ಫೋಲ್ಡ್ ಮಾಡಿ ನಾವು ಈ ರೀತಿ ಸ್ಕ್ವಯರ್ ಪೀಸನ್ನು ಮಾಡಿದ್ವಿ. ಸ್ಕ್ವಯರ್ ಬಂದಾಗ ಅದನ್ನು ಮತ್ತೆ ಮಡಚಿಬಿಟ್ಟು ಆ ಮ ನಾವೇನು ಹೊಲಿಗೆ ಹಾಕ್ಕೊಂಡಿದ್ವಲ್ಲ ಅದು ಮಿಡಲ್ನಲ್ಲಿ ಬರೋ ರೀತಿ ಮಾಡ್ಕೊಂಡ್ವಿ. ನಂತರ ನೋಡಿ, ಮಿಡಲ್ನಲ್ಲಿ ಮತ್ತೆ ನಾನಿಲ್ಲಿ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ನೆರಿಗೆ ಮಾಡಿಕೊಂಡು ಹೀಗೆ ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ಹೊಲಿಗೆ ಹಾಕ್ಕೊಂಡ್ರೆ ನಿಮಗೀಗ ಐಡಿಯಾ ಗೊತ್ತಾಗಿರ್ಬೋದು ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿ ಅಲ್ವಾ. ನೋಡಿ, ಈ ರೀತಿ ಮಿಡಲ್ನಲ್ಲಿ ಹೊಲಿಗೆ ಹಾಕ್ಕೊಂಡು ನಂತರ ಹೀಗೆ ಅದನ್ನು ಗಂಟೊಂದು ಹಾಕಿಬಿಟ್ಟು ನೀವು ಕಟ್ ಮಾಡ್ಕೊಳ್ಳಿ. ನಂತರ ನೋಡಿ, ನಮಗೆ ಈ ರೀತಿ ಈಗ ರೆಡಿ ಆಗುತ್ತೆ. ನಂತರ ಅದೇ ರೀತಿಯ ಬಟ್ಟೆ ಅಥವಾ ನೀವು ಬೇರೆ ಕಲರಿನ ಬಟ್ಟೆ ಆದರೂ ಸರಿ, ಆ ಥರದ್ದೊಂದು ತೊಗೊಂಡ್ಬಿಟ್ಟು ನೀವು ಮಿಡಲ್ನಲ್ಲಿ ನೋಡಿ ಹೀಗೆ ಈ ರೀತಿ ಇದನ್ನು ಗಂಟು ಹಾಕ್ಕೊಳ್ಬೇಕಾಗತ್ತೆ. ಆವಾಗ ನಾವು ನಾವೇನು ದಾರದಿಂದ ಸ್ಟಿಚ್ ಮಾಡಿದ್ವಲ್ಲ ಅದು ಕಾಣೋದಿಲ್ಲ ಎದುರುಗಡೆ. ಸೊ ಹಾಗಾಗಿ ಅದು ಕಾಣಬಾರ್ದು ಅಂತ ಹೇಳಿ ನೋಡಿ ಈ ರೀತಿ ನೀವು ಒಂದು ಬಟ್ಟೆನ ತೊಗೊಂಡ್ಬಿಟ್ಟು ಹೀಗೆ ಗಂಟನ್ನು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ನಾವು ಇಲ್ಲಿ ಗಂಟನ್ನು ಹಾಕೊಂಡ ನಂತರ ಈ ರೀತಿ ನಿಮ್ಮ ಹತ್ರ ಟಿಕ್ ಟಿಕ್ ಹೇರ್ ಕ್ಲಿಪ್ ಇರುತ್ತಲ್ವ, ಈ ಕ್ಲಿಪ್ಗಳನ್ನು ಮೇಲ್ಗಡೆ ಬಣ್ಣ ಹೋಯಿತು ಅಂದ ತಕ್ಷಣ ನಾವು ಬಿಸಾಕ್ಬಿಡ್ತೀವಿ. ನೋಡಿ, ಈ ರೀತಿ ನಾವು ಒಂದು ಬ್ಲೌಸ್ ಪೀಸ್ ಬಟ್ಟೆಯಿಂದ ರೆಡಿ ಮಾಡ್ಕೊಂಡ್ಬಿಟ್ಟು ಈ ಕ್ಲಿಪ್ಪನ್ನು ನಾವೇನು ಗಂಟು ಹಾಕ್ಕೊಂಡಿದ್ವಲ್ಲ ಮೇಲ್ಗಡೆ ಅದ್ರ ಒಳಗಡೆ ಹಾಕ್ಕೊಂಡ್ಬಿಟ್ಟು ನೀವು ಯೂಸ್ ಮಾಡ್ಕೋಬಹುದು. ನೋಡಿ, ಇವಾಗ ನಾನು ಅದ್ರ ಒಳಗಡೆ ಹಾಕಿದ್ದೀನಿ. ನೋಡಿ, ನಮಗೀಗ ಆಲ್ರೆಡಿ ಕ್ಲಿಪ್ಪು ಈ ರೀತಿ ರೆಡಿ ಆಯಿತು. ನೀವು ಡ್ರೆಸ್ ಮ್ಯಾಚಿಂಗ್ ಮ್ಯಾಚಿಂಗ್ ಯಾವುದಾದ್ರೂ ಬೇಕಾದರೂ ಈ ರೀತಿ ರೆಡಿ ಮಾಡ್ಕೊಳ್ಬೋದು. ಫಟಾಫಟ್ ಅಂತ ಏನಿಲ್ಲ ಅಂದ್ರೂ ಒಂದು ಐದು ಅಂದ ಒಂದು ಆರು ನಿಮಿಷದ ಒಳಗಡೆನೆ ರೆಡಿ ಆಗಿಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಹೀಗೆ ಹಾಕ್ಕೊಂಡ್ಬಿಟ್ರೆ ಆಯಿತು, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕ್ಯೂಟಾಗಿ ಕೂಡ ಕಾಣಿಸುತ್ತೆ. ಡ್ರೆಸ್ ಮ್ಯಾಚಿಂಗ್ ಮ್ಯಾಚಿಂಗ್ ಕೂಡ ನಾವು ಮಾಡ್ಕೋಬಹುದು. ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಾನು ಇದಕ್ಕೆ ಹಾಕಿಬಿಟ್ಟು ಈಗ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ.
ವಾವ್, ಚೆನ್ನಾಗಾಗಿದೆ ಅಲ್ವಾ? ಓಕೆ, ಹಾಗಾದರೆ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.